ನೀವೇ ಸಾಕ್ಷಿ.
ಝೂಮ್ ಕಡಿಮೆ ಮಾಡು, ಝೂಮ್ ಕಡಿಮೆ ಮಾಡು.
ಪುಸ್ತಕ ಬುಕ್ಗಳನ್ನು.
ಸುಮ್ಮ ಫೋಟೋ ಕ್ಲಿಕ್ ಮಾಡು ಅಷ್ಟೇ. ವಿಡಿಯೋನೇ ಮಾಡ್ಬಿಟ್ಟು ನಾವು.
ಬನ್ನಿ.
ನಂಗಾರ ಕೊಟ್ರೆ
ಇರಲಿ.
ಇಷ್ಟ ಬಂದಾರ ಬಂದು ತೆಗಿ ಆಯ್ತು.
ಮೇಡಮ್, ನೀವು ಬನ್ನಿ.
ಹ್ಞೂ.
ಇಲ್ಲೇ ಇರಿ ಎಲ್ಲ. ಆದ್ಯ, ಆದ್ಯ, ಇಲ್ಲೇ ಇರಿ, ಗ್ರೂಪ್ ಫೋಟೋ ಇದೆ. ಯಾರು ಹೋಗ್ಬೇಡಿ ಆ ಕಡೆ.
ಮಕ್ಕಳೆಲ್ಲ ಒಂದ್ ಕಡೆ ಇಲ್ಲೇ ಇರಿ.
ನಂದಿನಿ ಮೇಡಮ್.
ಇದು ಒಂದು ತೆಗಿ, ಒಂದು ತೆಗಿ ಸಾಕು.
ಅದು ತೆಗಿಯೋದೇ ಇಲ್ಲ.
ಒಂದೇ ಒಂದೇ.
ಮಹೇಂದ್ರ.
ಹ್ಞೂ, ತೆಗಿ. 5 ನಿಮಿಷ ತೆಗಿಬೇಡ, ತೆಗಿಬೇಡ, ತೆಗಿಬೇಡ. ಹಾಂ, ಯಾರಾಗಲ್ಲ.
ವಾಲ್ಯೂಮ್.
ಅಧ್ಯಯನ ಮಾಡ್ಬೇಕು ನೀವೆಲ್ಲ.
ಚೂರು ಬರ್ತೀನಿ ಅನ್ಕೊಂಡ್ರೆ
ನನ್ನ ಸಹೋದ್ಯೋಗಿ ಮಿತ್ರರು ಕೂಡ ಶರಣರ ಪುಸ್ತಕವನ್ನು ವೇದಿಕೆಯ ಮೇಲಿರುವ ಗಣ್ಯರಿಂದ ಸ್ವೀಕಾರ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಇನ್ನೊಂದು ಲೈನ್, ಇಲ್ಲೊಂದು ಲೈನ್.
ಇನ್ನೊಂದು ಮಾಡಿ, ಇನ್ನೊಂದು ಮಾಡಿ.
ಕಣ್ಣಿಗಿರೋದು ಇಟ್ಕೊಳ್ಳಿ.
ಏ.
Katyayani madam, Pavitra madam,
ಏನಕ್ಕೆ?
Mahendra sir ಶರಣರ ಪುಸ್ತಕವನ್ನು ಸ್ವೀಕಾರ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮತ್ತು ಸ್ವೀಕರಿಸಿದ ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಸಹೋದ್ಯೋಗಿ ಮಿತ್ರರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸುತ್ತೇನೆ.
ಮುಂದೆ ಕೇಳ್ದಲ್ಲ, ಮುಂದೆ ಕೇಳ್ದಲ್ಲ. ನಾ ಎಳೆಯಲ್ಲ, ನೀವು ಫೋನ್ ಕೊಟ್ಟಿರ್ತಾ ನೀವು ಹೋಗಲ್ಲಿ.
ಎದೆ ಮೇಲೆ ಇಟ್ಕೊಳ್ಳಿ ಪುಸ್ತಕ, ಅದು ಇಟ್ಕೊಳ್ಳಿ. ನೋಡಿ, ಹೀಗೆ ಇಟ್ಕೊಳ್ಳಿ, ಹೀಗೆ.
ಎಲ್ಲ ಹಂಗೆ ಇಟ್ಕೊಂಡ್ರ ಅದು.
ನಾನು ಹೇಳ್ದಲ್ಲ ಅಲ್ಲಿ.
ಎಲ್ಲ ಕವರ್.
ಸುಮ್ಮನೆ ಹೋಯ್ತಲ್ಲ ಸರಿಯಾಗಿ ಅದು.
ವಿಡಿಯೋ.
ನೋಡಿ.
ಮುಂದೆ ಬಂದಾಗಿ ಸ್ವಲ್ಪ ತೆಗಿ.
ಈ ಕಡೆ ಬಂತಗೆ.
ಗೊತ್ತಾಗ್ತಿಲ್ವಲ್ಲ ಅಂತ ಒಂಚೂರು ನೆನಪು ಮಾಡ್ಕೊಂಡ್ಮೇಲೆ, ಅಯ್ಯೋ ನನ್ನ ಜೊತೆ ವರ್ಕ್ ಮಾಡಿದವರಲ್ವಾ ಇವರು ಅಂತ ಆಗ ಗೊತ್ತಾಯ್ತು ನೋಡಿ. ಅಂದ್ರೆ ಈ ವಚನ ಸಾಹಿತ್ಯ ಅನ್ನೋದು ಎಲ್ಲರನ್ನ ಒಂದು ರೀತಿ ಒಟ್ಟುಗೂಡಿಸುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಬಹಳ ಸಂತೋಷ ಆಗುತ್ತೆ. ಈ ಒಂದು ಶಾಲೆಯಲ್ಲಿ ನನ್ನ ಸ್ನೇಹಿತೆ ಕೂಡ ನನಗೆ ಸಿಕ್ಕಿದ್ರು ಮತ್ತೆ ಅಂತ ಬಹಳ ಸಂತೋಷ ಆಯ್ತು. ಈ ಒಂದು ವಿಷಯವನ್ನ ನಿಮ್ ಜೊತೆ ಹಂಚಿಕೊಳ್ಬೇಕು ಈ ಸಮಯದಲ್ಲಿ ಅಂತ ನನಗನ್ನಿಸ್ತು, ಅದಕ್ಕೆ ಹಂಚಿಕೊಂಡೆ. Thank you. ನನಗೂ ಕೂಡ ಹೆಮ್ಮೆ ಇದೆ, ನನ್ನ ಅಸಿಸ್ಟೆಂಟ್ ಕೊಲೀಗ್ ಇವ್ರನ್ನೂ ಕೂಡ, ಜೊತೆಗೆ ರೂಪಾ, ಇನ್ನು ನಾವು 5 ಮಂದಿ ಸಹೋದ್ಯೋಗಿ ಮಿತ್ರರು. ಅದರಲ್ಲಿ ರೂಪಾ, ನಾನು, ಚೈತ್ರ, ಜ್ಯೋತಿ ಮತ್ತೆ ಸೌಮ್ಯ ಅಂತ ಹೇಳಿ ಎಲ್ಲರೂ ಇವಾಗ ಒಂದು ದಿಕ್ಕಿನಲ್ಲಿ ಈ ಥರ ಹೇಗೆ ಶರಣಾರ್ಥಿಗಳಾಗಿದ್ದೀವಿ, ಅವರು ಕೂಡ ಈ ಉಳಿದಂಥ 3 ಸಹೋದ್ಯೋಗಿ ಮಿತ್ರರು ಕೂಡ ಶರಣಾರ್ಥಿಗಳಾಗಿದ್ದಾರೆ ಅಂತ ಹೇಳ್ಕೊಳಕ್ ನಾನು ಇಷ್ಟಪಡ್ತೀನಿ. ಇದರೊಂದಿಗೆ ಧನ್ಯವಾದ.
ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ನಂದಿನಿ ಮೇಡಮ್ ಅವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದ ಅಂತಿಮ ಘಟ್ಟ ವಂದನಾರ್ಪಣೆ ನಡೆಸಿಕೊಡಲಿದ್ದಾರೆ ಸಹ ಶಿಕ್ಷಕರಾದ ಶ್ರೀಯುತ ಮಹೇಂದ್ರ ಸರ್ ಅವರು.
ಪ್ರಾತಸ್ಮರಣೀಯ ಶ್ರೀ ಮತ್ತತ್ತೂರು ಗುರುಪಾಲ್ಪರಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ಮೈಸೂರಿನ Sharanu Vishwavachana foundation ಅವರು ಶಾಲೆಗಳೆಡೆಗೆ ವಚನಗಳ ನಡಿಗೆ ಎಂಬ ಕಾರ್ಯಕ್ರಮವನ್ನು ವಿವಿಧ ಶಾಲೆಗಳಲ್ಲಿ ನಡೆಸಿಕೊಂಡು ಬರುತ್ತಿದ್ದು, ಈ ಕಾರ್ಯಕ್ರಮದ ಮೂಲಕ ವಚನಕಾರರ ವಚನ ಸಾಹಿತ್ಯ ಪರಿಮಳವನ್ನು ಪಸರಿಸುವ ಮಹತ್ ಕಾರ್ಯವನ್ನ ಮಾಡುತ್ತಿರುತ್ತಾರೆ. ಇದರ ನಿಮಿತ್ತ ಇಂದು ನಮ್ಮ JSS ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಈ ಒಂದು ಸಂಪೂರ್ಣ ಮೌಲ್ಯಯುತ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷೀಯ ನುಡಿಗಳನ್ನಾಡಿದಂತಹ Sharanu Vishwavachana Foundationನ ಸಂಸ್ಥಾಪಕರಾದಂತಹ ಶ್ರೀ ವಚನಕುಮಾರಸ್ವಾಮಿ ಸರ್ ಅವರಿಗೆ ವೈಯಕ್ತಿಕವಾಗಿ ಹಾಗೂ ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಈ ಸುಂದರ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದಂತಹ Sharanu Vishwavachana Foundationನ ಸಂಸ್ಥಾಪಕರಾದಂತಹ ಶ್ರೀಮತಿ ರೂಪಾ ಕುಮಾರ್ ಸ್ವಾಮಿರವರಿಗೂ ಸಹ ವೈಯಕ್ತಿಕವಾಗಿ ಹಾಗೂ ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಈ ಕಾರ್ಯಕ್ರಮದ ದತ್ತಿದಾಸೋಹಿಗಳಾಗಿರ್ತಕ್ಕಂತಹ ಕದಳಿ ವೇದಿಕೆಯ ಮಾಜಿ ಅಧ್ಯಕ್ಷರು ಶ್ರೀಮತಿ ಕಲ್ಯಾಣಿ ನಟರಾಜರವರಿಗೆ ವೈಯಕ್ತಿಕವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮದ ಮತ್ತೊಬ್ಬರು ದತ್ತಿ ದಾಸೋಹಿಗಳಾಗಿರ್ತಕ್ಕಂತಹ ಸಮಾಜ ಸೇವಕರು ಶ್ರೀಮತಿ ಅಕ್ಕಮಹಾದೇವಿ ಮರಂಕಲ್ ರವರಿಗೆ ವೈಯಕ್ತಿಕವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಯಶಸ್ವಿಗೊಳಿಸಿದಂತಹ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ HK Muthuraj sir ಅವರಿಗೆ ವೈಯಕ್ತಿಕವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂತಹ ಎಲ್ಲ ಶಿಕ್ಷಕ ವೃಂದದವರಿಗೂ ಹಾಗೂ ನಲ್ಮೆಯ ವಿದ್ಯಾರ್ಥಿಗಳಿಗೆ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ವಂದನಾರ್ಪಣೆಯನ್ನು ನಡೆಸಿಕೊಟ್ಟಂತಹ ಮಹೇಂದ್ರ ಸರ್ ಅವರಿಗೆ ಧನ್ಯವಾದಗಳು. ಈ ಸುಸಂಸ್ಕೃತ ಕಾರ್ಯಕ್ರಮ ಸುಂದರವಾಗಿ ಮೂಡಿಬಂದಿದ್ದು ಅದಕ್ಕೆ ಕಾರಣಕರ್ತಂತಹ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಶರಣು ಶರಣಾರ್ಥಿಗಳು.